ಹಲೋ ಫ್ರೆಂಡ್ಸ್, ಇವತ್ತು ಬುಧವಾರ ವ್ಲಾಗು. ಇವತ್ತು ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ. ಮನೆಗೆ ಹಬ್ಬಕ್ಕೆ, ವರಲಕ್ಷ್ಮಿ ಹಬ್ಬಕ್ಕೆ ಹಣ್ಣುಗಳೆಲ್ಲ ಬೇಕಲ್ಲ, ಪೂಜೆ ಸಾಮಾನು ಬೇಕು, ಮತ್ತು ಏನೇನು ಬೇಕು, ಏನೇನು ತಗೊತೀನಿ ಎಲ್ಲ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಇವಾಗ ಹೋಗ್ತಾ ಇದ್ದೀನಿ. ನನ್ನ ಜೊತೆಗೆ ನಮ್ಮ ಭಾವನ ಹೆಂಡ್ತಿನ ನಮ್ಮ ಅಕ್ಕನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಏನೆಲ್ಲ ತಗೊತೀನಿ, ಎಷ್ಟೊತ್ತಾಗುತ್ತೆ, ಮಕ್ಕಳು ಸ್ಕೂಲ್ಗೆ ಕಳಿಸಿದ್ದೀನಿ, ಮಕ್ಕಳು ಬರೋಷ್ಟೊತ್ತಿಗೆ ಹೋಗಿ ಎಲ್ಲ ಶಾಪಿಂಗ್ ಮಾಡಿಕೊಂಡು ವಾಪಸ್ ಬರಬೇಕು. ಓಕೆ ಫ್ರೆಂಡ್ಸ್, ಇವಾಗ ಹೋಗೋಣ ಬನ್ನಿ. ಬೀಗ ಹಾಕ್ಬಿಡ್ತೀನಿ ಮನೆ.
ಫ್ರೆಂಡ್ಸ್, ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀರಿ. ನಾನು ನಮ್ಮ ಅಕ್ಕ, ನಮ್ಮ ಅಕ್ಕನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಬ್ಬಳ ಕೈಯಲ್ಲೇ ಎಲ್ಲ ಎತ್ಕೊಂಡು ಬರೋಕ್ಕಾಗಲ್ಲ. ಮನು ಹಣ್ಣು ಕಾಯಿ ಎಲ್ಲ ತಗೊಬರ್ಬೇಕು. ಅದಕ್ಕೆ ಇವಾಗ ಬಸ್ಸಲ್ಲಿ ಹೋಗ್ತಾ ಇದ್ದೀರಿ. ಬಸ್ಸು ಹೋಗಿದ ತಕ್ಷಣ, ಬಸ್ ಸ್ಟ್ಯಾಂಡ್ಗೆ ಹೋಗಿದ ತಕ್ಷಣ ಬಸ್ ಸಿಕ್ತು. ಫಸ್ಟು ಮಿಷಿನ್ ಹತ್ರ ಹೋಗಬೇಕು, ರಾಗಿ ಮಿಷಿನ್ ಹತ್ರ. ಅಲ್ಲಿ ಸಾಂಬಾರು ಪುಡಿ, ಖಾರದ ಪುಡಿ, ಧನಿಯಾ ಪುಡಿ ತುಂಬಾ ಚೆನ್ನಾಗಿರುತ್ತೆ ಅಂತ ನಮ್ಮ ಅಕ್ಕ ಹೇಳಿದ್ರು. ಅದಕ್ಕೆ ಫಸ್ಟು ಹೋಗಿ ಅಲ್ಲಿ ತಗೊಬಂದ್ಬಿಡೋಣ ಬಾ ಅಂತ ಹೇಳ್ಬಿಟ್ಟು ಅಲ್ಲೋಗಿ ತಗೊಬರ್ತಾ ಇದ್ದೀರಿ. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಆಮೇಲೆ ಬರ್ತಾ ಬರ್ತಾ ಒಂದು ಗಾಡಿಯಲ್ಲಿ ಪೈನಾಪಲ್ಲು ಅವಾಗ ತಾನೇ ಕಟ್ ಮಾಡ್ಕೊಬಂದು ಗಾಡಿಯಲ್ಲಿ ನಿಲ್ಲಿಸಿದ್ರು. ಫ್ರೆಶ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ಅಲ್ಲೇ ಒಂದು ಜೊತೆ ಎರಡು ತಗೊಂಡ್ರಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆಮೇಲೆ ಫ್ರೆಂಡ್ಸ್, ಅಲ್ಲಿಂದ ಹಣ್ಣು ಕಾಯಿ ಇನ್ನು ಬೇಕಾಗಿರೋದೇ ವರಲಕ್ಷ್ಮಿ ಹಬ್ಬಕ್ಕೆ. ಹಣ್ಣು ಕಾಯಿ ಎಲ್ಲ ತುಂಬ ರೇಟ್ ಇದೆ ಫ್ರೆಂಡ್ಸ್. ಮತ್ತು ಎಲ್ಲಿ ನೋಡಿದ್ರು ಹಣ್ಣು ಕಾಯಿನೇ, ಆದರೆ ಸಿಕ್ಕಾಪಟ್ಟೆ ಜನ ಎಲ್ಲನೂ ಹಬ್ಬಕ್ಕೆ ತಗೊಂಡೇ ತಗೊತಾರೆ ಅಂತ ತುಂಬ ಸಿಕ್ಕಾಪಟ್ಟೆ ರೇಟಿತ್ತು. ಅಂದರೆ ಫುಲ್ಲು ಎಲ್ಲಂದರೆ ಎಲ್ಲಿ ಫುಲ್ಲು ಮಾರ್ಕೆಟೆಲ್ಲ ಹಣ್ಣು ಕಾಯಿ ಇತ್ತು, ಆದ್ರೂ ತುಂಬಾ ರೇಟಿತ್ತು. ಓಕೆ ಫ್ರೆಂಡ್ಸ್, ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಮತ್ತೆ ಮತ್ತೆ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಅನಿಸಿಕೆ ಕಮೆಂಟಲ್ಲಿ ತಿಳಿಸಿ, ನಿಮ್ಮ ಮನೆಯಲ್ಲಿ ಯಾವ ಥರ ಹಬ್ಬ ಮಾಡಿದ್ರು, ಏನೇನೆಲ್ಲ ತಂದರು ಅಂತ. ನೋಡಿ ಫ್ರೆಂಡ್ಸ್, ನಾನು ಎಲ್ಲ ತಗೊಬಂದೆ. ಇವಾಗ ಇದನ್ನೆಲ್ಲ ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬಾ ರೇಟ್ ಆಯಿತು ಫ್ರೆಂಡ್ಸ್ ಇದಕ್ಕೆಲ್ಲ. ಇದು ಎಲ್ಲ ರೂಮಲ್ಲೆಲ್ಲ ಕ್ಲೀನ್ ಮಾಡಿದ್ದೆ ನಾನು. ಒಂದು ರೂಮಲ್ಲಿ ಸೈಡಲ್ಲಿ ಇಕ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಮರ್ತೋಗ್ಬಿಟ್ಟೆ ಫ್ರೆಂಡ್ಸ್, ಬ್ಲೌಸ್ ಪೀಸು ತಗೊಂಬರೋದು ಮರ್ತುಬಿಟ್ಟೆ. ಇನ್ನು ನಾಳೆ ತಗೊಬರ್ಬೇಕು. ಮತ್ತು ಇದು ಗೊತ್ತಿರಬೇಕು, ಗೋಮತಿ ಚಕ್ರ, ಗವ್ವೆ ಮತ್ತು ಎಲ್ಲ ತುಂಬ ಕಲಶದಲ್ಲಿ ಹಾಕಬೇಕು. ಅದು ಲಕ್ಷ್ಮೀ ಕಲಶದಲ್ಲಿ ಹಾಕಿದ್ರೆ ತುಂಬಾ ಒಳ್ಳೆಯದು. ಹಾಕ್ತಾರೆ ಎಲ್ಲರೂ, ನಿಮಗೂ ಗೊತ್ತಿರ್ಬೋದು. ಗೊತ್ತಿಲ್ಲದೆ ಇರೋರು ಕಮೆಂಟ್ ಹಾಕಿ, ನಾನೇ ಹೇಳ್ತೀನಿ. ಫ್ರೆಂಡ್ಸ್, ವಿಭೂತಿ ತಗೊಂಡೆ. ಯಾವಾಗೂ ತಗೊಂಡು ಬರ್ತಾಯಿರಲಿಲ್ಲ, ಆದರೆ ಈ ಸಾರಿ ಮಾತ್ರ ತಗೊಬಂದೆ. ಇವಾಗ ಅದನ್ನೆಲ್ಲ ಸೈಡ್ಗೆ ಇಕ್ಬಿಟ್ಟು ಇವಾಗ ತುಂಬಾ ಕೆಲಸ ಇದೆ ಫ್ರೆಂಡ್ಸ್. ಅಡುಗೆ ಮಾಡಿಬಿಟ್ಟು ನಾನು ಆ ಮನೆಗೆ ಹೋಗಿ ನಮ್ಮ ಅತ್ತೆ ಹೂವು ತಂದಿದ್ದಾರನ್ನ ನೋಡಬೇಕು.
ಇಲ್ಲ ಅಂದರೆ ನಾಳೆ ತಗೊಬಾ, ದಿಂಡು ಕೊಯ್ಸೋಣ ಅಂತ ಹೇಳಬೇಕು. ಇವಾಗ ಯಾವುದಕ್ಕೂ ಎಲ್ಲ ಅಡುಗೆ ಮಾಡಿಬಿಟ್ಟು ಮಕ್ಕಳು ಬಂದಮೇಲೆ ಮಕ್ಕಳಿಗೆಲ್ಲ ಊಟ ಕೊಟ್ಬಿಟ್ಟು ನಮ್ಮ ಅತ್ತೆಯವ್ರ ಮನೆಗೆ ಹೋಗ್ಬಿಟ್ಟು ಬರಬೇಕು. ಹಾಗೆ ರೇಷನ್ ತರಬೇಕು. ತುಂಬಾ ಕೆಲಸ ಇದೆ ಫ್ರೆಂಡ್ಸ್. ಹಬ್ಬಕ್ಕೆ ಎಷ್ಟು ಕ್ಲೀನ್ ಮಾಡ್ತಾಯಿದ್ರೂ ಎಲ್ಲನ ಒಂದು ಕೆಲಸ ಸಿಗ್ತಾನೆ ಇರುತ್ತೆ. ಎಷ್ಟು ಕ್ಲೀನ್ ಮಾಡಿದ್ರೂ ನಮಗೆ ಕ್ಲೀನೇ ಅನಿಸಲ್ಲ, ಮಾಡ್ತಾಯಿದ್ರೆ ಮಾಡ್ತಾನೇ ಇರ್ತೀರಿ. ಇವಾಗ ಅಡುಗೆಗೆ ಚಪಾತಿ ಮತ್ತು ಬೆಂಡೆಕಾಯಿ ಗೊಜ್ಜು ಮಾಡೋಣ ಅಂತ ಹೇಳ್ಬಿಟ್ಟು ದೋಸೆ ಹಿಟ್ಟೈತೆ, ದೋಸೆ ಮಾಡಿಕೊಡ್ತೀನಿ. ರಾತ್ರಿಗೆ ಮಾತ್ರ ಚಪಾತಿ ಮಾಡಲೇಬೇಕು, ಚಿಕ್ಕವಳಿಗೆ ಕೇಳ್ತಾಳೆ. ಹಾಗೆ ಬೆಂಡೆಕಾಯಿ ಗೊಜ್ಜಿಗೆ ಚಪಾತಿ ಮಾಡಿದ್ರೇ ತಿನ್ನೋದು. ಅಷ್ಟೊತ್ತಿಗೆ ಅಡುಗೆ ಮಾಡೋಷ್ಟೊತ್ತಿಗೆ ಮಕ್ಕಳು ಬಂದರು. ಮಕ್ಕಳನ್ನೆಲ್ಲ ಕರ್ಕೊಬಂದು ಮತ್ತು ಅವ್ರಿಗೆ ಇವಾಗ ದೋಸೆ ಮಾಡಿಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ದೋಸೆ ಎಲ್ಲ ತಿಂದ್ಬಿಟ್ಟು ಇವಾಗ ನಮ್ಮ ಅತ್ತೆ ಮನೆಗೆ ಹೋಗಬೇಕು. ಓಕೆ ಫ್ರೆಂಡ್ಸ್, ಇವಾಗ ತುಂಬಾ ಕೆಲಸ ಇದೆ. ಇಲ್ಲಿ ವ್ಲಾಗು ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ನೋಡ್ತೀರಾ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾಳೆ ಸಿಗ್ತೀನಿ. ಬಾಯ್ ಬಾಯ್.